ಹಾಯ್, ಎಲ್ಲ ಹೆಂಗಿದ್ರಿ? ನಾನು ಮಸ್ತ್ ಗಮ್ಮತ್ತಾಗಿದ್ದೆ ಆಯಿತಾ. ಇವತ್ತೆಂತಂದರೆ ನನ್ನ ಫ್ರೆಂಡ್ ಒಬ್ಳು ಕ್ಲಾಸಿಗೆ ಹಣ್ಣು ತಂದಿದ್ದಾಳೆ ಆಯಿತಾ. ಅದು ಹೆಂಗಂದ್ರೆ ಕಾಮಕ್ಕೆ ಹೊರಗಡೆಯಿಂದ ಲೆಮನ್ನು ಅಲ್ಲ ಆರೆಂಜು ಅಲ್ಲ, ಆ ಟೈಪ್ ಇತ್ತು. ಡುಮ್ ಡುಮ್ ಆಗಿ big orange type, big lemon type ಇದ್ದಿತ್ತು. ಆದರೆ ಅದ್ರ ಒಳಗೆ ಹೆಂಗೆ ಇತ್ತಂದರೆ ಪಿಂಕಿಶ್ ರೆಡ್ ಆಗಿದ್ದಿತ್ತು ಹಣ್ಣು. ಅದು ಸ್ವಲ್ಪ ಸ್ವೀಟು ಅಲ್ಲ ಹುಳಿಯೂ ಅಲ್ಲ ಇದ್ದಿತ್ತು. ಏನೋ ಒಂಥರ ಚಂದ ಇದ್ದಿತ್ತು ಆಯಿತಾ. ಸ್ಪೆಷಲ್ ಅಂದರೆ ಸ್ಪೆಷಲ್ ಅನಿಸ್ತು ನಂಗೆ ಕಂಡ್ರು ಕೂಳಿಗೆ. ನಾನು ಕಂಡದ್ದು ಫಸ್ಟ್ ಟೈಮ್ ಆಯಿತು. ನಿಮಗೆ ಗೊತ್ತಿದ್ರೆ ನನಗೂ ಹೇಳಿ ಅದ್ರ ಹೆಸರು ಎಂತ, ನಿಮ್ಮ ಬದಿಗೆಲ್ಲ ಎಂತ ಕರೀತ್ರ ಅಂದ್ಕೊಂಡು ನಿಮ್ಗೆ ತೋರಿಸ್ತೆ ಆ ಹಣ್ಣು ಹೆಂಗಿತ್ತು ಅಂದ್ಕೊಂಡು.
ಹಾಂ, ಕಾಣಿಯಲ್ಲ ಇದೇ ಅದು ಹಣ್ಣು ಆಯಿತಾ. ಹೊರಬದಿಗೆ ಒಂಥರ ಕಂಡ್ರೆ ಹಳದಿ ಮತ್ತು ಹಸಿರು ಮಿಕ್ಸ್ ಆದ ಕಲರ್ ಇತ್ತು. ಮತ್ತು ಎಂತ ಗೊತ್ತಾ, ಅದು ಸಿಪ್ಪಿ ಇತ್ತಲ್ಲ ಮಸ್ತ್ ಟೈಟ್ ಅಂಟ್ಕೊಂಡಿದ್ದಿತ್ತು ಆಯಿತಾ. ಅದನ್ನು ಕೀಳಕರ್ ನಾರ್ಮಲ್ ಈಗ ನಾವು ಆರೆಂಜ್ ಎಲ್ಲಾರು ಕೈಯಾಗ ಹಿಂಗೆ ಮಾಡಿ ಕೀಳಕ್ಕಲ್ಲ, ಅದ್ರಾಗ ಹಂಗೆ ಆತಿಲ್ಲ ಈತು ಮಸ್ತ್ ಕಷ್ಟಪಟ್ಟು ಕೀತೈತೆ. ಎಲ್ಲರೂ ಕಷ್ಟಪಡ್ತಿದ್ದೆ, ನಾನು ಮಾತ್ರ ಕಾಮದ್ರಾಗ ಬಿತ್ಕೊಂಡಿದ್ದೆ. ಅಂದರೆ ಫಸ್ಟ್ ಟೈಮ್ ಕಾಣ್ತಿಪ್ಪದಲ್ಲ ಹಣ್ಣು ಹೆಂಗಿರ್ಲಕ್ಕ, ಸಿಹಿ ಇರುತ್ತಾ ಹುಳಿ ಇರುತ್ತಾ, ಫುಲ್ ಕ್ಯೂರಿಯಾಸಿಟಿಯಾಗೆ ಇದ್ದಿದ್ದು ಆಯಿತಾ. ಆಮೇಲೆ ಕಷ್ಟಪಟ್ಟೆಲ್ಲ ಹಸಿರು ಹಸಿರು ಕಿತ್ತರು. ಕಡೆಗೆ ಒಳಬದಿಗೆ ಕಂಡ್ರೆ ಕೆಂಪು ಮತ್ತು ಒಂಥರ ಪಿಂಕ್ ಕಲರ್ ಮಿಕ್ಸ್ ಆದ ಒಂಥರ ಕಲರ್ ಇದ್ದಿತ್ತು ಆಯಿತಾ. ಏನೋ ಹಣ್ಣು ಒಂಥರ ಅದು ಕಂಡ್ರು ಕೂಳಿಗೆ ಅದು ಎಸ್ಲಿತ್ತಲ್ಲ, ಮತ್ತು ದೊಡ್ಡ ದೊಡ್ಡಕ್ಕಿತ್ತು. ಬೇರೆ ನಮ್ಮದು ಆರೆಂಜಾಗೆಲ್ಲ ಸಣ್ಣ ಸಣ್ಣದಿರುತ್ತೆ. ಹಣ್ಣು ಸಹ ಒಂಥರ ಚಂದ ಇದ್ದಿತ್ತು ಆಯಿತಾ. ಹುಳಿ ಒಂಥರ ಸ್ವೀಟ್ ಏನೋ ಒಂಥರ ಮಿಕ್ಸ್. ಫಸ್ಟ್ ಟೈಮ್ ತಿಂತಿಪ್ಪ ಸ್ಪೆಷಲ್ ಅನಿಸ್ತು ಸ್ವಲ್ಪ. ಚಂದ ಇದ್ದಿತ್ತು, ನಂಗೆ ಇಷ್ಟ ಆಯಿತು.
ಇದಾಯಿತು ಇವತ್ತಿನ ದಿನದ ವಿಶೇಷ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪಟ ಪಟ ಮಾಡಿ. ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇಕ. ಬಾಯ್.